ಓಂ ಗಂ ಗಣಪತಿ ನಮ ನಮಃ. ಈ ವರ್ಷ ಇಷ್ಟು ಸೂಪರಾಗಿ ಒಂದು ಊರ ಹಬ್ಬ ಥರ ಆಚರಿಸಿದರು ನಮ್ಮ ಮನೆ ಮುಂದೆ, ಅಂದರೆ ನಮ್ಮ ಸ್ಟ್ರೀಟ್ ಹತ್ರನೇ ಗಣೇಶನ ಕೂರಿಸಿದ್ರು. ಈಶ್ವರನ ತೊಡೆಯ ಮೇಲೆ ಗಣೇಶ, ತುಂಬ ಚೆನ್ನಾಗಿತ್ತು. ನಾನು ಕೂಡ ನನ್ನ ಫ್ರೆಂಡ್ಗೆ ಇನ್ವೈಟ್ ಮಾಡಿದ್ದೆ. ನನ್ನ ಫ್ರೆಂಡು ಬಂದಿದ್ದರು. ತುಂಬ ಸಂತೋಷ ಆಯಿತು. ಒಂದೊಳ್ಳೆ ಕಂಪನಿ ಅನ್ಬೋದು. ಪ್ರತಿಯೊಬ್ಬರು ಮನೆಯಿಂದ ಎಲ್ಲ ರಿಲೇಟಿವ್ಸ್ ಬಂದಿದ್ದರು. ಊರ ಹಬ್ಬ ಥರ ಆಚರಿಸಿದರು ನಮ್ಮ ಸ್ಟ್ರೀಟ್ನಲ್ಲಿ. ತುಂಬ ಇಷ್ಟವಾಯಿತು.